ಒಬ್ಬ ಹುಡುಗಿಯನ್ನು ಶಾಲೆಗೆ ಕಳುಹಿಸಿದ ನಂತರ ಆ ಹುಡುಗಿ ಮನೆಗೆ ಮರಳಲಿಲ್ಲ. ಆ ಹುಡುಗಿ 8ನೇ ತರಗತಿಯಲ್ಲಿ ಓದುತ್ತಿದ್ದಳು. ಈ ವಿಷಯದೊಂದಿಗೆ ಪೋಷಕರು ಶಾಲಾ ಆಡಳಿತವನ್ನು ಸಂಪರ್ಕಿಸಿದರು. ಅಲ್ಲಿಂದ ಬಂದ ಉತ್ತರ, ಆ ಹುಡುಗಿ ಸಾಮಾನ್ಯವಾಗಿ ಇತರ ಮಕ್ಕಳು ಹೋಗುವ ಸಮಯದಲ್ಲಿ ಶಾಲೆಯಿಂದ ಹೊರಟು ಹೋಗಿದ್ದಾಳೆ, ಮನೆಗೆ ತಲುಪದ ವಿಷಯ ತಮಗೆ ಗೊತ್ತಿಲ್ಲ ಎಂದಿತ್ತು. ತದನಂತರ ಪೋಷಕರು ಪೊಲೀಸರಿಗೆ ದೂರು ನೀಡಿದರು. ನಂತರ ಆ ಹುಡುಗಿಯನ್ನು ರಾತ್ರಿಯ ವೇಳೆ ಕಣ್ಣೂರು ರೈಲ್ವೆ ನಿಲ್ದಾಣದಲ್ಲಿ ಮೂವರು ಯುವಕರ ಜೊತೆಗೆ ಕಂಡುಹಿಡಿಯಲಾಯಿತು. ನಾನು ಈ ಕಥೆಯನ್ನು ಇಲ್ಲಿ ಏಕೆ ಹೇಳುತ್ತಿದ್ದೇನೆ? ಕಳೆದ ಕೆಲವು ದಿನಗಳ ಹಿಂದೆ ಒಬ್ಬ ಪೋಷಕರು ತಮ್ಮ 9ನೇ ತರಗತಿಯಲ್ಲಿ ಓದುತ್ತಿರುವ ಮಗಳ ಜೊತೆಗೆ ನನ್ನನ್ನು ಭೇಟಿಯಾಗಲು ಬಂದರು. ಅವರ ದೂರು ಏನೆಂದರೆ, ಅವರ ಮಗಳು ಈಗ ಹಿಂದಿನಂತೆ ಮಾತನಾಡುವುದಿಲ್ಲ, ಮೌನವಾಗಿರುತ್ತಾಳೆ. ಒಂದು ವೇಳೆ ಏನಾದರೂ ಮಾತನಾಡಿದರೆ ಕೋಪದಿಂದ ಮತ್ತು ಸಿಟ್ಟಿನಿಂದ ಮಾತನಾಡುತ್ತಾಳೆ. ಏನಾದರೂ ಮಾತನಾಡಿದರೆ ಅದು ಕೇವಲ ಅವಳ ಅಜ್ಜಿಯ ಜೊತೆಗೆ ಮಾತ್ರ. ಪೋಷಕರ ಜೊತೆಗೆ ಅಥವಾ ಬೇರೆ ಯಾರ ಜೊತೆಗೂ ಆಕೆ ಏನನ್ನೂ ಮಾತನಾಡುವುದಿಲ್ಲ. ಯಾವಾಗಲೂ ಮೊಬೈಲ್ ಫೋನ್ ನೋಡುತ್ತಿರುವುದು ಆಕೆಯ ರೂಢಿಯಾಗಿದೆ. ನಾನು ದೀರ್ಘವಾಗಿ ಅವರ ಸಮಸ್ಯೆಗಳನ್ನು ಕೇಳಿದೆ. ನಾನು ಕೇಳಿದೆ, ಈ ಸ್ವಭಾವ ಯಾವಾಗಿನಿಂದ ಶುರುವಾಯಿತು? ಅವರು ನೆನಪಿಸಿಕೊಂಡು ಬಹಳ ಸ್ಪಷ್ಟವಾಗಿ ಹೇಳಿದರು, ಕಳೆದ ಕೊರೋನಾ ಕಾಲಘಟ್ಟದ ನಂತರವೇ ಈ ರೀತಿಯ ಸ್ಥಿತಿಯನ್ನು ನಾವು ಗಮನಿಸಲಾರಂಭಿಸಿದೆವು. ಆ ಹುಡುಗಿ ಚೆನ್ನಾಗಿ ಓದುತ್ತಿದ್ದಳು, ತರಗತಿಯಲ್ಲಿ ಮೊದಲ ಅಂಕ ಗಳಿಸುವವಳಾಗಿದ್ದಳು. ಎಲ್ಲ ಮಕ್ಕಳಿಗಿಂತ ಮುಂಚೂಣಿಯಲ್ಲಿದ್ದ ಆಕೆ ಚುರುಕಾಗಿ ಓದುತ್ತಿದ್ದಳು. ಅಷ್ಟೇ ಅಲ್ಲ, ಶಾಲೆಯ ಕಲಾಸ್ಪರ್ಧೆಗಳು ಬಂದಾಗ ಎಲ್ಲ ಕಾರ್ಯಕ್ರಮಗಳಲ್ಲೂ ಆಕೆಯ ಭಾಗವಹಿಸುವಿಕೆ ಇರುತ್ತಿತ್ತು. ಕ್ರೀಡೆ ಮತ್ತು ಇತರ ಎಲ್ಲ ಕ್ಷೇತ್ರಗಳಲ್ಲೂ ಆ ಹುಡುಗಿ ಬಹಳ ಸಕ್ರಿಯವಾಗಿದ್ದಳು. ಆದರೆ ಈಗ ಆ ಹುಡುಗಿ ಸಂಪೂರ್ಣವಾಗಿ ನಿಷ್ಕ್ರಿಯ ಸ್ಥಿತಿಯಲ್ಲಿದ್ದಾಳೆ. ದೀರ್ಘವಾಗಿ ಅವರ ಸಮಸ್ಯೆಗಳನ್ನು ಕೇಳಿದ ನಂತರ ನಾನು ಆ ಹುಡುಗಿಯ ಜೊತೆ ಮಾತನಾಡಿದೆ. ಇಲ್ಲಿ ಮೊದಲೇ ಹೇಳಿದ ಆ ಕಥೆಗೆ ಮರಳಿ ಬರುವೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್ ಮುಂತಾದ ಸಾಮಾಜಿಕ ಮಾಧ್ಯಮಗಳ ದೊಡ್ಡ ಪ್ರಭಾವ ಇಂದು ನಮ್ಮ ಮಕ್ಕಳನ್ನು ಎಷ್ಟರ ಮಟ್ಟಿಗೆ ಒಡ್ಡಿಕೊಂಡಿದೆ ಎಂಬುದರ ಆಳವನ್ನು ಅರಿಯಲು ಈ ಕಥೆಯನ್ನು ಮತ್ತೆ ಹೇಳುತ್ತಿದ್ದೇನೆ. ರೈಲ್ವೆ ನಿಲ್ದಾಣದಲ್ಲಿ ಮೂವರು ಯುವಕರ ಜೊತೆಗೆ ಕಂಡುಹಿಡಿಯಲಾದ ಆ ಹುಡುಗಿ ಅಲ್ಲಿಗೆ ತಲುಪಿದ್ದು ಇನ್ಸ್ಟಾಗ್ರಾಮ್ ಮೂಲಕವಾದ ಪರಿಚಯದಿಂದಾಗಿತ್ತು. ಸಾಮಾಜಿಕ ಮಾಧ್ಯಮಗಳು ಈ ಕಾಲಘಟ್ಟದಲ್ಲಿ ನಮ್ಮ ಮೇಲೆ ದೊಡ್ಡ ಪ್ರಭಾವ ಬೀರಿವೆ. ನನ್ನ ಬಳಿ ಕೌನ್ಸೆಲಿಂಗ್ಗೆ ಬಂದ ಆ ಹುಡುಗಿಯ ಜೊತೆ ಮಾತನಾಡಿದಾಗ ನನ್ನನ್ನು ಆಘಾತಕ್ಕೊಳಗಾಗಿಸಿದ ಒಂದು ವಿಷಯ ತಿಳಿಯಿತು. ಆ ಹುಡುಗಿಯು ಮೊಬೈಲ್ ಫೋನ್ಗೆ ತೀವ್ರವಾಗಿ ದಾಸಳಾಗಿದ್ದಳು. ಪೋಷಕರು ಓದಿಗಾಗಿ ಮೊಬೈಲ್ ಫೋನ್ ಖರೀದಿಸಿಕೊಟ್ಟಿದ್ದರು. ಆದರೆ ರಾತ್ರಿಯ ವೇಳೆ ಅಮ್ಮ ಅಥವಾ ಅಪ್ಪ ಬಂದಾಗ ಆ ಹುಡುಗಿ ಮೊಬೈಲ್ ಫೋನ್ ನೋಡುತ್ತಿರುತ್ತಿದ್ದಳು.
ಅವರು ಬರುವ ಸಮಯದಲ್ಲಿ ಬಹಳ ಚಾಣಾಕ್ಷತನದಿಂದ ಫೋನ್ನ ಸ್ಕ್ರೀನ್ ಬದಲಾಯಿಸಿ ತಾನು ಓದಿಗೆ ಸಂಬಂಧಿಸಿದ ವಿಷಯಗಳನ್ನು ನೋಡುತ್ತಿರುವಂತೆ ತೋರಿಸುತ್ತಿದ್ದಳು. ಆದರೆ ಬಹಳ ದುರದೃಷ್ಟಕರವಾಗಿ ಆ ಹುಡುಗಿ ನೋಡುತ್ತಿದ್ದದ್ದು ಅಶ್ಲೀಲ ಮಾಧ್ಯಮಗಳಾಗಿದ್ದವು. ಅದಕ್ಕೆ ಆಕೆ ತೀವ್ರವಾಗಿ ದಾಸಳಾಗಿ ಅವು ಇಲ್ಲದೆ ಇರಲಾರದ ಸ್ಥಿತಿಗೆ ಬಂದಿದ್ದಳು. ನನ್ನನ್ನು ಇನ್ನಷ್ಟು ಆಘಾತಕ್ಕೊಳಗಾಗಿಸಿದ ಮತ್ತೊಂದು ಸುದ್ದಿ ಆ ಹುಡುಗಿ ಹೇಳಿದ್ದು, ತನ್ನ ಸ್ವಂತ ಸಹೋದರನನ್ನು, ಇನ್ನೂ ಹೇಳಬೇಕೆಂದರೆ ತನ್ನ ತಂದೆಯನ್ನು ಕಾಮಾತುರ ದೃಷ್ಟಿಯಿಂದ ನೋಡುವಂತೆ ಈ ಮೊಬೈಲ್ನ ಪ್ರಭಾವ ಆಕೆಯಲ್ಲಿ ಉಂಟುಮಾಡಿತ್ತು. ಈ ಹುಡುಗಿ ಒಂದು ವಿಡಿಯೋದಿಂದ ಮತ್ತೊಂದು ವಿಡಿಯೋಗೆ, ಒಂದು ಮೊಬೈಲ್ ಅಪ್ಲಿಕೇಶನ್ನಿಂದ ಮತ್ತೊಂದು ಲೈವ್ ಅಪ್ಲಿಕೇಶನ್ಗೆ ಸಂಚರಿಸುತ್ತಿದ್ದಳು. ಇವೆಲ್ಲವೂ ಗೊತ್ತಿಲ್ಲದ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಮೊಬೈಲ್ ಫೋನ್ ಎಂದರೆ ಏನೆಂದು ತಿಳಿಯದ ಪೋಷಕರ ಮಧ್ಯೆ ಇಂತಹ ಅನೇಕ ಕಿರಿಯ ಮಕ್ಕಳು ಬಲೆಗೆ ಸಿಲುಕಿ ಹೋಗಿದ್ದಾರೆ. ಮೊಬೈಲ್ ಫೋನ್ ಈ ಕಾಲಘಟ್ಟದಲ್ಲಿ ತಪ್ಪಿಸಲಾಗದ ಒಂದು ತಂತ್ರಜ್ಞಾನವಾಗಿದೆ. ಮನೆಯ ಒಬ್ಬೊಬ್ಬರ ಕೈಯಲ್ಲೂ ಮೊಬೈಲ್ ಫೋನ್ ಇದೆ. ಅಪ್ಪನಿಗೆ ಒಂದು, ಅಮ್ಮನಿಗೆ ಮತ್ತೊಂದು, ಅಜ್ಜ ಅಥವಾ ಅಜ್ಜಿ ಇದ್ದರೆ ಅವರಿಗೂ ಒಂದು, ಮಕ್ಕಳಿಗೆ ಓದಿಗೆಂದು ಅವರಿಗೂ ಮೊಬೈಲ್ ಫೋನ್ಗಳನ್ನು ಕೊಡಲಾಗಿದೆ. ಇದರಿಂದ ನಮ್ಮ ಮನೆಗಳಲ್ಲಿ ಸಂವಹನ ಎಂಬುದೇ ಸಂಪೂರ್ಣವಾಗಿ ಕಾಣೆಯಾಗಿದೆ. ಸ್ವಂತ ವಿಷಯಗಳನ್ನು ಕೂಡ ತನ್ನ ಸಂಗಾತಿಯ ಜೊತೆಗೆ ಹಂಚಿಕೊಳ್ಳದೆ ಒಂದು ತಮಾಷೆಯ ಕಥೆಯಾಗಿ ಒಂದು ಉದಾಹರಣೆ ಹೇಳುತ್ತಾರೆ. ಅಡಿಗೆ ಮನೆಯಲ್ಲಿ ಕುಳಿತಿರುವ ಹೆಂಡತಿಗೆ ವಾಸದಲ್ಲಿ ಪತ್ರಿಕೆ ಓದುತ್ತಿರುವ ಗಂಡನಿಂದ ವಾಟ್ಸಾಪ್ನಲ್ಲಿ ಒಂದು ಸಂದೇಶ ಬರುತ್ತದೆ. ಸಂದೇಶವನ್ನು ತೆರೆದು ನೋಡಿದರೆ, ನನಗೆ ಒಂದು ಗ್ಲಾಸ್ ಕಾಳು ಕಾಫಿ ವಾಸಕ್ಕೆ ತಂದುಕೊಡು ಎಂದಿರುತ್ತದೆ. ಇಷ್ಟರ ಮಟ್ಟಿಗೆ ತನ್ನ ಹೆಂಡತಿಯ ಜೊತೆಗೆ ನೇರವಾಗಿ ಮಾತನಾಡಲು ಸಿದ್ಧವಾಗದ ಒಂದು ಕಾಲಘಟ್ಟದಲ್ಲಿ ನಾವು ಬದುಕುತ್ತಿದ್ದೇವೆ. ಮೊಬೈಲ್ ಫೋನ್ನು ನಮ್ಮ ಮಕ್ಕಳಿಗೆ ಯಾವುದೇ ನಿಯಂತ್ರಣವಿಲ್ಲದೆ ಕೊಡುವಾಗ ಅವರು ಅದನ್ನು ಹೇಗೆ ಬಳಸುತ್ತಿದ್ದಾರೆ ಎಂಬುದನ್ನು ನಾವು ಪರಿಶೀಲಿಸಬೇಕು. ಅದಕ್ಕೆ ಮೊದಲು ಬೇಕಾಗಿರುವುದು ಈ ಮೊಬೈಲ್ನ ಜ್ಞಾನ ನಮಗಿರಬೇಕು. ಈ ಹೊಸ ಕಾಲದಲ್ಲಿ ಮಕ್ಕಳ ಜೊತೆಗೆ ಸಂಚರಿಸಬೇಕಾದರೆ ಹೊಸ ತಂತ್ರಜ್ಞಾನವನ್ನು ನಾವು ಕಲಿತುಕೊಳ್ಳಬೇಕು. 100% ಜ್ಞಾನವಿಲ್ಲದಿದ್ದರೂ 50% ಆದರೂ ಈ ತಂತ್ರಜ್ಞಾನದ ಬಗ್ಗೆ ಅರಿತುಕೊಂಡರೆ ಮಾತ್ರ ನಮ್ಮ ಮಕ್ಕಳ ಬಳಕೆಯ ವಿಧಾನವನ್ನು ಅನುಸರಿಸಲು ಮತ್ತು ಪರಿಶೀಲಿಸಲು ಸಾಧ್ಯವಾಗುತ್ತದೆ. ಮೊಬೈಲ್ ಫೋನ್ ಸಂವಹನಕ್ಕಾಗಿರುವುದು, ಸಂಭಾಷಣೆಗಾಗಿರುವುದಲ್ಲ. ಅದನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ಬಳಸುತ್ತೇವೆಯೋ ಅಷ್ಟು ಲಾಭಗಳನ್ನು ಅದು ನೀಡುತ್ತದೆ. ಇಲ್ಲವಾದರೆ ಅದು ಎರಡು ಬಾಯಿಯ ಕತ್ತಿಯಾಗಿದೆ. ತಿಳಿಯದೆ ಬಳಸಿದರೆ ಅದು ನಮ್ಮನ್ನೇ ಗಾಯಗೊಳಿಸುತ್ತದೆ, ನಮ್ಮ ಕುಟುಂಬದ ಗಟ್ಟಿತನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ನಾವು ಬಹಳ ಕಷ್ಟಪಟ್ಟು ಬೆಳೆಸಿದ, ಚಿನ್ನದಂತೆ ಕಾಪಾಡಿದ ನಮ್ಮ ಮಕ್ಕಳು ಕೈಯೊಳಗಿನ ಒಂದು ಸ್ಮಾರ್ಟ್ಫೋನ್ನಿಂದ ದಾರಿ ತಪ್ಪುವ ಸಂದರ್ಭಗಳು ಉಂಟಾಗದಂತೆ ನಾವು ಎಚ್ಚರಿಕೆಯಿಂದಿರಬೇಕು. ಮೊಬೈಲ್ ಫೋನ್ನಂತಹ ಹೊಸ ತಂತ್ರಜ್ಞಾನಗಳನ್ನು ಮಕ್ಕಳಿಗೆ ಕೊಡುವಾಗ ಅವರು ಅದನ್ನು ಹೇಗೆ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ಗಮನಿಸುವುದು ನಮ್ಮ ಜವಾಬ್ದಾರಿ, ನಮ್ಮದೇ ಜವಾಬ್ದಾರಿ. ದಾರಿ ತಪ್ಪುವ ಸಮಾಜವಾಗಿ, ದಾರಿ ತಪ್ಪುವ ತಲೆಮಾರಾಗಿ ನಮ್ಮ ಮಕ್ಕಳು ಆಗದಿರಲಿ.